ಗ್ರಾಮ ಪಂಚಾಯತ್ ಪ್ರತಿನಿಧಿಗಳ ಮೇಲೆ ಸುಳ್ಳು ಆರೋಪ ಎಸಗುತ್ತಿರುವವರ ವಿರುದ್ಧ ಕಾನೂನು ಕ್ರಮ ಜರುಗಿಸಿ ನರಸಾರೆಡ್ಡಿ. ಬೀದರ್ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು ಸೇರಿದಂತೆ ಹಾಲಿ ಸದಸ್ಯರ ಮೇಲೆ ಭ್ರಷ್ಟಾಚಾರ ಎಸಗಲಾಗಿದೆ ಎಂಬ ಸುಳ್ಳು ಆರೋಪ ಮಾಡಿ ಗ್ರಾಮ ಪಂಚಾಯತ್ ಘನತೆ ಹಾಗೂ ಗೌರವಕ್ಕೆ ಧಕ್ಕೆ ತಂದಿರುವವರ ವಿರುದ್ಧ ಕಾನೂನು ಕ್ರಮ ಜರುಗಿಸುವಂತೆ ಉಡ್ಬಾಳ್ ಗ್ರಾಮ ಪಂಚಾಯತ್ ಹಾಲಿ ಸದಸ್ಯರು ಹಾಗೂ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ನರಸಾರೆಡ್ಡಿ ಇದ್ದಾರೆಡ್ಡಿ ಆಗ್ರಹಿಸಿದರು. ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಗುರುವಾರ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿರುವ ಅವರು, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕರಿಗೆ ಈ ನಿಟ್ಟಿನಲ್ಲಿ ಮನವಿ ಸಲ್ಲಿಸಲಾಗಿದೆ. ಚಿಟಗುಪ್ಪ ತಾಲೂಕಿನ ಉಡ್ಬಾಳ್ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಅನಸೂಯ ಸಂಬಣ್ಣ ಅವರ ನೇತೃತ್ವದಲ್ಲಿ ಉಪಾಧ್ಯಕ್ಷೆ ಜಗದೇವಿ ಗಂಡ ರವಿ, ಸರ್ವ ಸದಸ್ಯರು ಹಾಗೂ ಪಂಚಾಯತ್ ಸಿಬ್ಬಂದಿ ಸಹಿ ಸಹಿತವಾಗಿ ಜಿಲ್ಲಾಧಿಕಾರಿ ಅವರಿಗೂ ಪತ್ರ ಸಲ್ಲಿಸಲಾಗಿದೆ ಎಂದರು. ಗ್ರಾಮದ ಕೆಲವು ವ್ಯಕ್ತಿಗಳಾದ ಲಕ್ಷ್ಮಣ್ ಕಲ್ಶೆಟ್ಟಿ, ಪಾಂಡುರಂಗ್ ಭಂಗಿ, ಶ್ರೀನಿವಾಸ್ ರೆಡ್ಡಿ, ಮಸ್ತಾನ್ ಸಾಬ್ ಹಾಗೂ ಮನೋಹರ್ ಸೋನಿ ಅವರು ನನ್ನನ್ನು ಗುರಿಯಾಗಿಸಿ ಹಿಂದೆ ನಮ್ಮ ತಾಯಿ ಹಾಗೂ ತಾನು ಅಧ್ಯಕ್ಷರಾಗಿದ್ದ ವೇಳೆ ನಡೆದ ಕಾಮಗಾರಿಗಳ ಬಗ್ಗೆ ಸುಳ್ಳು ಆರೋಪ ಮಾಡುವ ಮೂಲಕ ನನಗೆ ತೇಜೋವಧೆ ಮಾಡುತ್ತಿರುವವರು. ನನ್ನ ಮೇಲಿನ ಸೇಡಿನ ಜೊತೆಗೆ ಹಾಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರ ಹಾಗೂ ಎಲ್ಲ ಸದಸ್ಯರ ವಿರುದ್ಧ ಮಿಥ್ಯಾ ಆಪಾದನೆ ಮಾಡಿದ್ದಾರೆ. ಲಕ್ಷ್ಮಣ್ ಎಂಬುವರು ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ನನ್ನ ವಿರುದ್ಧ ಸ್ಪರ್ಧಿಸಿ ಸೋಲು ಕಂಡ ವ್ಯಕ್ತಿ. ಈತ ಗುಂಪು ಕಟ್ಟಿಕೊಂಡು ಕೆಲವು ಸಾಮಾಜಿಕ ಜಾಲತಾಣ ಹೊಂದಿದ್ದವರ ಬಳಿ ಸಂದರ್ಶನಗೈದು ಯಾವುದೇ ಹುರುಳಿಲ್ಲದ ಆಪಾದನೆ ಮಾಡಿದ್ದಾರೆ ಎಂದು ಹರಿಹಾಯ್ದರು. ಲಕ್ಷ್ಮಣ್ ಹಾಗೂ ಅವರ ತಂಡವು ಪಂಚಾಯತ್ ವಿರುದ್ಧ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನ ಹದಿನೈದನೇ ಹಣಕಾಸು ಯೋಜನೆಗಳ ಅನುದಾನ ದುರುಪಯೋಗ ಹಾಗೂ ಅಕ್ರಮ ಕೆಲಸಗಳ ಆರೋಪ ಮಾಡಿದ್ದಾರೆ. ಆದರೆ ಪಂಚಾಯತ್ ಸದಸ್ಯರ ಪ್ರಕಾರ ಈ ದೂರುಗಳು ಸುಳ್ಳು ಹಾಗೂ ಆಧಾರರಹಿತವಾಗಿವೆ. ಎಲ್ಲ ಕಾಮಗಾರಿಗಳು ಕ್ರಿಯಾ ಯೋಜನೆಯ ಅನುಸಾರ ಜಿಲ್ಲಾ ಪಂಚಾಯತ್ ಹಾಗೂ ತಾಲೂಕಾ ಪಂಚಾಯತ್ ಅನುಮೋದನೆಯೊಂದಿಗೆ ನಡೆದಿವೆ. ಎರಡ್ ಸಾವಿರದ ಹದಿನೇಳರಿಂದ ಎರಡ್ ಸಾವಿರದ ಇಪ್ಪತ್ತ್ಮೂರರವರೆಗೆ ಹದಿನೈದು ಕಿಲೋಮೀಟರ್ಗೂ ಹೆಚ್ಚು ಮೆಟಲ್ ರಸ್ತೆ, ಸಿಸಿ ಚರಂಡಿ, ಕೃಷಿ ಹೊಂಡ, ಸಮುದಾಯ ಹಾಗೂ ವೈಯಕ್ತಿಕ ಯೋಜನೆಗಳು ಜಾರಿಗೆ ಬಂದಿವೆ. ಶುದ್ಧ ಕುಡಿಯುವ ನೀರಿನ ಘಟಕ, ವಾಟರ್ ಕಾಮಗಾರಿಗಳು ಸೇರಿದಂತೆ ಹಲವು ಕಾಮಗಾರಿಗಳನ್ನು ಸಂಬಂಧಿತ ಇಲಾಖೆ ಹಾಗೂ ಗುತ್ತಿಗೆದಾರರು ನಡೆಸಿದ್ದಾರೆ. ಎಸ್ಸಿ ಎಸ್ಟಿ ಮೀಸಲು ಅನುದಾನವನ್ನು ಪ್ರತಿ ವರ್ಷ ಯೋಜನೆಯ ಪ್ರಕಾರವೇ ಬಳಸಲಾಗಿದೆ ಎಂದು ನರಸಾರೆಡ್ಡಿ ಸ್ಪಷ್ಟಪಡಿಸಿದರು. ಸರ್ಕಾರದ ಕಾಮಗಾರಿಗಳಿಗೆ ನಿರಂತರ ತಡೆ, ಸಭೆಗಳಿಗೆ ಹಾಜರಾಗದ ಸದಸ್ಯರ ವಿರುದ್ಧ ಸದಸ್ಯತ್ವ ರದ್ದುಪಡಿಸುವ ಪ್ರಸ್ತಾವನೆ, ಸುಳ್ಳು ದೂರುಗಳ ಮೂಲಕ ಅಧಿಕಾರಿಗಳಿಗೆ ತೊಂದರೆ ಉಂಟು ಮಾಡುವುದು ಇವರ ನಿತ್ಯದ ಚಾಳಿಯಾಗಿದೆ. ಹಾಗಾಗಿ ಇಂಥವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಕಾಮಗಾರಿಗಳಿಗೆ ಉತ್ತೇಜನ ನೀಡಬೇಕೆಂದು ಒತ್ತಾಯಿಸಿದರು. ಈ ಹಿಂದೆ ನಡೆದ ಕಾಮಗಾರಿಗಳನ್ನು ಆಗಿನ ಜಿಲ್ಲಾ ಪಂಚಾಯತ್ ಉಪಕಾರ್ಯದರ್ಶಿ ಸೂರ್ಯಕಾಂತ್ ಹಾಗೂ ಚಿಟಗುಪ್ಪ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳು ಖುದ್ದು ಪರಿಶೀಲಿಸಿದ್ದಾರೆಂದು ನರಸಾರೆಡ್ಡಿ ಇದೇ ವೇಳೆ ತಿಳಿಸಿದ್ದರು.
ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಅನ್ಸೂಯಾ ಗಂಡ ಸಂಬಣ್ಣ, ಉಪಾಧ್ಯಕ್ಷೆ ಜಗದೇವಿ ಗಂಡ ರವಿ, ಸದಸ್ಯರಾದ ರಾಜರೆಡ್ಡಿ ತಂದೆ ಭೀಮರೆಡ್ಡಿ, ತುಕ್ಕಣ್ಣ ತಂದೆ ನರಸಪ್ಪ, ಮಾಣಿಕ್ ತಂದೆ ಸಂಬಣ್ಣ, ರವೀಂದ್ರಕುಮಾರ್ ತಂದೆ ಚಂದ್ರಪ್ಪ, ಜಿಲಾನಿ ತಂದೆ ಮೌಲಾನಾ ಸಾಬ್, ಶಿವಲಿಂಗಮ್ಮ ಗಂಡ ವೀರಶೆಟ್ಟಿ, ಲಕ್ಷ್ಮೀಬಾಯಿ ಗಂಡ ಈರಣ್ಣ, ಛಾಯಾ ಗಂಡ ಶ್ರೀರಂಗ್ ಪತ್ರಿಕಾಗೋಷ್ಠಿಯಲ್ಲಿದ್ದರು.
ತನಿಖಾಧಿಕಾರಿಯಾಗಿ ಜಿಲ್ಲಾ ಪಂಚಾಯತ್ ಒಂಬುಡ್ಸ್ಮನ್ ಸರ್ ಅವರು ಬಂದಿದ್ರು ಸರ್ ಮೊನ್ನೆ. ತಾವೆಲ್ಲ ಅಧ್ಯಕ್ಷರು ಸದಸ್ಯರಿದ್ದೇವ್ರಿ.
ಅದೆಲ್ಲ ಬ್ಯಾಸರ ಏನದ ಅದು ಹೇಳ್ರಿ.
ಏನಿಲ್ಲ ಸರ್, ಅವರು ಸುಳ್ಳು ಆರೋಪ ಏನ್ ಮಾಡಿದ್ರು ಅಂದ್ರ ಬೆಳಿಕೆರೆ ರಸ್ತೆಯಲ್ಲಿ ಡಾಂಬರೀಕರಣ ರಸ್ತೆಯನ್ನ ತೆಗೆದು ಕಚ್ಚಾ ರಸ್ತೆ ಮಾಡಿದಾರ ಅಂತ ಆರೋಪ ಮಾಡಿದ್ರು ಸರ್ ಅವರು. ಅವಾಗ ಸಾಹೇಬರು ತನಿಖಾಧಿಕಾರಿಗಳ ಎದುರೇ ಆಜುಬಾಜು ಹೋಗ್ತಕ್ಕಂಥ ಜನರು, ದೂರುದಾರರು ದೂರುದಾರರಾಗಿರ್ತಕ್ಕಂಥ ನಾಲ್ಕು ಜನರು ಇವು ಕಚ್ಚಾ ರಸ್ತೆ, ಇದು ಡಾಂಬರೀಕರಣ ಇತ್ತು, ಡಾಂಬರೀಕರಣನ ತೆಗೆದು ಕಚ್ಚಾ ರಸ್ತೆ ಮಾಡಿದ್ದಾರೆ ಅಂತ ಅವ್ರು ಒಂದಿನ ಆ ಕಡೆ ಹೋಗೋರಿಲ್ಲ, ಬರೋನಲ್ಲ.
ಯಾರು ಅವ್ರಂದ್ರ ಹೆಸರು
ಆಜುಬಾಜು ದಿನ ಹೋಗಿ ಬರ್ತಕ್ಕಂಥ ಜನ ಅವ್ರ ಮುಖದ ಮುಂದೆ ಹೇಳಿದ್ರು ಸರ್, ಡಾಂಬರ ಇದ್ದಿಲ್ಲ ಮಾರಾಯ, ಈ ಪಂಚಾಯತ್ನವ್ರು ಬಂದು ಕಚ್ಚಾ ರಸ್ತೆ ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನ ಹೇಳ್ಬಿಟ್ರು ಸರ್.
ಹ್ಮ್ ಮುಂದೆ
ಮತ್ತೆ ನೆಕ್ಸ್ಟ್ ಈ ನಾಲೆ ನೆಲೆಗಳಿಂದ ಕುಂಟ ತುಂಬಿರ್ತಕ್ಕಂಥ ನಾವು ರಸ್ತೆ ಯಾವ ರೀತಿ ಮಾಡಿದೆ ಸರ್ ಅಂದ್ರ ನಲ್ವತ್ತು ಫೀಟ್ ರಸ್ತೆ ಅಗಲ ಮಾಡಿ ಸುಮಾರು ಒಳ್ಳೆ ಒಂದು ಈಗ ಹೊಲಕ್ಕೆ ಹೋಗ್ತಕ್ಕಂಥ ಹೆಣ್ಮಕ್ಳು ಒಬ್ಬಂಟಿಯಾಗಿ ಹೋಗಿ ಬರ್ತಾರೆ ಸರ್. ಅಷ್ಟು ಸುಂದರವಾಗಿರ್ತಕ್ಕಂಥ ಕಚ್ಚೆ ರಸ್ತೆಗಳನ್ನ ನಾವು ಮಾಡಿದೇವು ಸರ್. ಅದು ಜನರು ಈ ಕಡೆ ನನ್ನ ಕಡೆಯಾಗ ಬಂದು ನಿನ್ನ ಕಡೆಯಾಗ ಬಂದು ಅಂತ ಬಹಳ ತಿಪ್ಪಲ್ ಪಟ್ಟು ಕಷ್ಟಪಟ್ಟು ಮಾಡಿದಕ್ಕೆ ಈ ರೀತಿ ಅಬ್ಜೆಕ್ಷನ್ ಮಾಡೋದು ತಪ್ಪು ಅಂತ ನಾ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ನಮ್ಮ ಗ್ರಾಮ ಉಡಬಾಳ ಎಚ್ ಸಿ ಓಣಿಯಲ್ಲಿ ಬುದ್ಧಿಸ್ಟ್ ಮೈನಾರಿಟಿ ಸೊಸೈಟಿಗೆ ಒಂದು ಹತ್ತು ಲಕ್ಷ ರೂಪಾಯಿ ಅಂಬೇಡ್ಕರ್ ಭವನಕ್ಕೆ ಬಂದಿತ್ತು ಸರ್. ಅದನ್ನ ಗುತ್ತಿಗೆದಾರರು ಕಲ್ಲು ಮಳ್ಳು ಜಲ್ಲಿ ಇಂಥವು ಟೈಲ್ಸ್ಗಳು ತಂದು ಅಲ್ಲೇ ಇಟ್ಟಿದ್ದಾರೆ, ಕೆಲಸ ಮಾಡಕ್ ಕೊಟ್ಟಿಲ್ಲ ಸರ್. ಅವು ಕಲ್ಲು ಮಣ್ಣು ಜಲ್ಲಿ ಅಲ್ಲೇ ಹಾಳಾಗಿ ಹೋಗ್ಯಾವ ಸರ್. ಇದನ್ನೇ ನೀವು ಗುತ್ತಿಗೆದಾರರಿಂದ ಪಡ್ಕೋಬಹುದು. ಆ ಗುತ್ತಿಗೆದಾರ ಯಾರಂದ್ರ ಶಿವಕುಮಾರ್ ಮುತ್ತಂಗಿ ಅಂತಲ್ಲ, ಅವ್ರಿಗೆ ಕೇಳ್ಕೋಬಹುದು ಸರ್ ನೀವು. ಇದೇ ರೀತಿ ಕೆಲಸಗಳನ್ನ ಅಡೆತಡೆ ಮಾಡಿದ್ರೆ ಸರ್ಕಾರದಿಂದ ಬಂದಿರತಕ್ಕಂಥ ಯೋಜನೆಗಳು ಯಾವ ಅನುಷ್ಠಾನ ಆಗ್ತದ ಅಂತಕ್ಕಂಥದ್ದು ನಾ ಪತ್ರಿಕೆ ಮುಗಿದ ಅಂತ ಕೇಳ್ತಾ ಇದ್ದೆ. ಜೊತೆಗೆ ಅವ್ರು ಮಾಡಿರ್ತಕ್ಕಂಥ ಕೆಲಸ ಅವರು ಮೆಂಬರ್ ಆಗಿದ್ರು ಪಾಪ, ನಾವು ಯಾರು ಅಬ್ಜೆಕ್ಷನ್ ಮಾಡಲಿಲ್ಲ ಸರ್.
ಮತ್ತೆ ಮುಂದೆ.
ಹ್ಮ್.
ಹದಿನಾಲ್ಕನೇ ಹಾಗೂ ಹದಿನೈದನೇ ಹಣಕಾಸಿನ ದೂರ ಸ- ಅವ್ಯವಹಾರ ಆಗಿದೆ ಅಂತೇಳಿ, ಶುದ್ಧ ಕುಡಿಯುವ ನೀರಿನ ಘಟಕ ನಾವು ಹ್ಯಾಂಡ್ ಓವರ್ ಮಾಡ್ಕೊಂಡಿಲ್ಲ, ಆದರೂ ಹ್ಯಾಂಡ್ ಓವರ್ ಮಾಡ್ಕೊಂಡಿದೆ ಅಂತೇಳಿ, M G N R G NREGA ಉದ್ಯೋಗ ನ- ನರೇಗಾ ಇದರಲ್ಲಿ ಅವ್ಯವಹಾರ ಆಗಿದೆ ಅಂತೇಳಿ, ಗ್ರೇ ವಾಟರ್ ಕುರಿತು ಬಸ್ ನಿಲ್ ಕೆಲವೊಂದು ಆರೋಪಗಳು ಮಾಡಿ ಅದಕ್ಕೆ ತನಿಖೆನೂ ನಡೀತಾ ಇದೆ. ಜಿಲ್ಲಾ ಪಂಚಾಯತ್ನವರು ಇ ಒ ಮೇಡಮ್ ಅವರು ಬಂದು ನಮ್ಮ ಗ್ರಾಮ ಪಂಚಾಯತಿಗೆ ಬಂದು ಎಲ್ಲ ರೀತಿಯ ತನಿಖೆನೂ ಮಾಡಿರ್ತಾರೆ. ಅದೇ ರೀತಿ ಹೋಂಬರ್ಸ್ಮನ್ ಸೂರ್ಯಕಾಂತ್ ಸಾಹೇಬರು ಜಿಲ್ಲಾ ಪಂಚಾಯತಿಯಿಂದ ಬಂದು ನರೇಗಾ ಯೋಜನೆಯಲ್ಲಿ ಇಪ್ಪತ್ತು ಕಾಮಗಾರಿ ನೋಡಿರ್ತಾರೆ. ನೋಡಿ ಇನ್ನೂ ಅವ್ರು ರಿಪೋರ್ಟೇ ಸಲ್ಲಿಸಿಲ್ಲ. ಸಂಬಂಧಪಟ್ಟ ಎಲ್ಲ ದಾಖಲಾತಿಗಳು ಕೊಡ್ತೀವಿ ಅಂತ ಹೇಳಿದಾಗ ಅವ್ರು ನಮ್ಮೆಲ್ಲ ಸಬ್ ಯಾವ್ಯಾವ ಅವ್ರು ಹೇಳಿದ ಪ್ರಕಾರ ನಾವೆಲ್ಲ ದಾಖಲಾತಿಗಳು ಕೊಟ್ಟಿದ್ದೀವಿ. ಆದರೂ ಕೂಡ ಆ ಅಧಿಕಾರಿಗಳು ಒಂದು ತನಿಖೆಯ ತನಿಖೆ ಪ್ರಕರಣ ಪ್ರಕರಣ ತನಿಖೆಯ ಹಂತದಲ್ಲಿರುವಾಗ ಅಧಿಕಾರಿಗಳ ಮೇಲೆ ಒತ್ತಡ ಹೇರೋಕ್ಕೋಸ್ಕರ ಪತ್ರಿಕಾಗೋಷ್ಠಿ ಮಾಡಿರ್ತಾರೆ. ಪತ್ರಿಕಾಗೋಷ್ಠಿ ಏನು ಮಾಡ್ಯಾರ ಅಂದ್ರೆ ಒಂದು ಸತ್ಯಕ್ಕೆ ದೂರ ಇಲ್ಲ, ಒಂದು ವಿಷಯ ಸತ್ಯಕ್ಕೆ ದೂರ ಇಲ್ಲ. ಎಕ್ಸಾಂಪಲ್ ಆಗಿ ಹೇಳ್ತೀನಿ, ಹದಿನಾಲ್ಕನೇ ಹಾಗೂ ಈ ವಿಷಯವನ್ನು ನಾವು ನಿನ್ ಮೊನ್ನೆ ಸಿ ಎಸ್ ಅವರಿಗೆ ಪ್ರತಿಯೊಂದು ಅವರು ಪಟ್ಟ ಏನಾದರೂ ಆರೋಪಗಳನ್ನು ಉತ್ತರ ಸಮೇತ ಸಲ್ಲಿಸಿದ್ದೀವಿ, ಸಿ ಒ ಸಾಹೇಬ್ರಿಗೆ ಕೊಟ್ಟಿರ್ತೀವಿ. ಅದೇ ರೀತಿಯಾಗಿ ಇವತ್ತು ಪತ್ರಿಕಾಗೋಷ್ಠಿ ಕರೆದಿದ್ದ ಕಾರಣ ಇಷ್ಟೇ, ಅವರು ನಮ್ಗೆ ತುಂಬ ಗ್ರಾಮದಲ್ಲಿ ಪ್ರತಿಯೊಂದು ಮೀಡಿಯಾ ಮುಖಾಂತರ, ಯೂಟ್ಯೂಬ್ ನ್ಯೂಸ್ ಮುಖಾಂತರ ಎಲ್ಲ ರೀತಿ ಸುಳ್ಳು ಆರೋಪ ಮಾಡಿರ್ತಾರೆ. ಅದನ್ನು ಇವತ್ತು ನಾನು ಉತ್ತರ ಕೊಡಬೇಕಂತ ಹೇಳಿ ಇವತ್ತು ಪ್ರೆಸ್ ಮೀಟ್ ಕರೆದಿದ್ದು. ಅದರಲ್ಲಿ ಹದಿನಾಲ್ಕನೇ ಹಾಗೂ ಹದಿನೈದನೇ ಹಣಕಾಸು ಅವ್ರು ಹೇಳಿದ್ದೇನೆಂದ್ರೆ, ಒಂದು ಪ್ಲ್ಯಾನ್ ಮಾಡಿರಲ್ಲ ಅಂದ್ರೆ ನಾವೇನು ವರ್ಷ ಪ್ರತಿ ವರ್ಷ ಒಂದು ಪ್ಲ್ಯಾನ್ ಮಾಡಿರ್ತೀವಿ. ಆ ಪ್ಲ್ಯಾನ್ ಮಾಡ್ಬೇಕಂದ್ರೆ ಒಂದು ದುಡ್ಡು ಬಂತು ನಮ್ಮ ಸರ್ಕಾರದಿಂದ ಯಾವುದಾದ್ರೂ ದುಡ್ಡು ಗ್ರಾಮ ಪಂಚಾಯತಿ ಬಂದಾಗ ಮೊಟ್ಟ ಮೊದಲನೇದಾಗಿ ನಾವು ಒಂದು ಮೀಟಿಂಗ್ ಕರಿಬೇಕು. ಮೀಟಿಂಗ್ ಕರೆದು ಸರ್ವ ಸದಸ್ಯರ ಗಮನಕ್ಕೆ ತಂದು ಏನೇನು ಕಾಮಗಾರಿಗಳು ಇಟ್ಕೋಬೇಕು, ಅದಕ್ಕೊಂದು ರೂಪುರೇಷೆ, ಒಂದು ಕ್ರಿಯಾ ಯೋಜನೆ ಮಾಡಬೇಕು. ಆ ಕ್ರಿಯಾ ಯೋಜನೆಯನ್ನು ಜಿಲ್ಲಾ ಪಂಚಾಯತಿ ಕಳಿಸಿ ಜಿಲ್ಲಾ ಪಂಚಾಯತಿ ಅನುಮೋದನೆ ಮಾಡಿ ತಾಲೂಕು ಪಂಚಾಯತಿ ಜಿಲ್ಲಾ ಪಂಚಾಯತಿ ಅನುಮೋದನೆ ತಗೊಂಡ ಮೇಲೆ ನಮ್ಗೆ ಕಾರ್ಯ ಮಾಡೋದು ಬರ್ತದೆ. ಆದ್ರೆ ಇದು ಇವ್ರೇನು ಕೊಟ್ಟರು ಅಂದ್ರೆ ಇವ್ರು ಯಾವುದೂ ಕಾರ್ಯ ಯಾವುದೇ ಒಂದು ಕ್ರಿಯಾ ಯೋಜನೆ ಅನುಮೋದನೆ ತಗೊಂಡಿರಲ್ಲ, ಸುಳ್ಳು ಆರೋಪಗಳು ಮಾಡಿರ್ತಾರೆ. ಅದಕ್ಕೋಸ್ಕರ ನಾನು ಎಲ್ಲ ಕ್ರಿಯಾ ಯೋಜನೆಗಳು ತಂದಿರ್ತೀನಿ. ಒಂದು ಕೋಟಿ ಮೂವತ್ತೆಂಟು ಲಕ್ಷ ರೂಪಾಯಿ ಇವರು ಅವ್ಯವಹಾರ ಅಂತ ಹೇಳಿದ್ದಾರೆ. ನಮ್ಮ ಪಂಚಾಯತಿಗೆ ನನ್ನ ಪ್ರಕಾರ ಅಂದಾಜು ಸುಮಾರು ಒಂದು ನಮ್ಮ ತಾಯಿಯವರು ಒಂದು ಐದು ವರ್ಷ ಅಧ್ಯಕ್ಷರಿದ್ರು, ಆಯಿತು. ನಮ್ಮ ನಾನು ಒಂದು ಎರಡೂವರೆ ವರ್ಷ ಅಧ್ಯಕ್ಷಿದ್ದೆ. ಏಳು ವರ್ಷದ ಮಾಹಿತಿ ಕೊಟ್ಟಿದ್ದಾರೆ. ಏಳು ವರ್ಷದ ನನ್ನ ಪ್ರಕಾರ ಹದಿನಾಲ್ಕು ಹಾಗೂ ಹದಿನೈದನೇ ಹಣಕಾಸಿನಲ್ಲಿ ಒಂದು ಕೋಟಿ ಹತ್ತು ಲಕ್ಷಕ್ಕಿಂತ ಜಾಸ್ತಿ ದುಡ್ಡೇ ಬಂದಿಲ್ಲ. ಬಟ್ ಇವ್ರು ಹೇಳಿದ್ದು ಒಂದು ಕೋಟಿ ಮೂವತ್ತೆಂಟು ಲಕ್ಷ ಹಗರಣ ಮಾಡಿದ್ದಾರೆ ಅಂತ ಹೇಳಿದರು. ಪ್ರತಿಯೊಂದನ್ನು ದಾಖಲಾತಿ ಸಮೇತ ತಂದಿದ್ದೀನಿ. ಪ್ರತಿಯೊಂದು ಪ್ಲ್ಯಾನು, ಪ್ರೊಸೀಡಿಂಗು ಇದೆಲ್ಲ ನನ್ನ ಕಡೆ ಇದೆ.
ಇವತ್ತು ಇಲ್ಲಂದ್ರೆ ಅದಕ್ಕೆ ಸಂಬಂಧ ಅಟ್ಟೆ ಹೇಳ್ರಿ ಸೆಂಟೆನ್ಸ್.
ಜೆ ಜಿ ಎಂ ಕಾಮಗಾರಿ, ಜೆ ಜಿ ಎಂ ಕಾಮಗಾರಿ ಸರ್, ಜೆ ಜಿ ಎಂ ಕಾಮಗಾರಿ
ಎಷ್ಟು ಕೋಟಿ ಇತ್ತು, ಎಷ್ಟು ಅಮೌಂಟ್ ಅದ ಅಂತ ಹೇಳ್ರಿ ಅದಕ್ಕೆ ಜೊತೆ.
ಕೆಲಸನೇ ಆಗಿಲ್ಲ ಸರ್. ಜೆ ಜಿ ಎಮ್ದು ಎರಡು ಕೋಟಿ ಐವತ್ನಾಲ್ಕು ಲಕ್ಷ ಗುತ್ತಿಗೆದಾರ ಅವ್ರದ್ದು ಸ್ಟಾರ್ಟ್ ಮೂರು ಕೋಟಿ ಸುಮಾರು ಇರ್ಬೋದು ಸರ್.
ಹಾಂ ಹಾಂ, ಅದು ಏನಾಯ್ತು ಏನಾಯ್ತು ಅದು?
ಕಾಮಗಾರಿ ನಡೆಯುವ ಹಂತದಲ್ಲಿ ಸುಮಾರು ಸಾರಿ ಅವ್ರಿಗೆ ಅಬ್ಜೆಕ್ಷನ್ ಮಾಡಿ, ಅವರಿಗೆ ಎ ಡಬ್ಲ್ಯೂ ಲೆಟರ್ ಮಾಡಿ, ಜಿಲ್ಲಾ ಪಂಚಾಯತ್ ಮಾಡಿ ಅಬ್ಜೆಕ್ಷನ್ ಮಾಡಿ ಆ ಕಾಮಗಾರಿನೂ ತೊಂದರೆ ಮಾಡೋದು.
ಹಾಂ, ಏನಂತ ಅಡ್ಡಿಪಡಿಸ್ತಾರ ಅವರು?
ಕಾಮಗಾರಿ ಸರಿಯಾಗಿ ನಡೀತಿಲ್ಲ ಅದು ಇದು ಅಂತ ಸುಮ್ಮನೆ ಸರ್. ಏನು ಗೊತ್ತಾ ಒಂದು ಇಲ್ಲ ಸರ್, ಕೆಲಸನೇ ಇವ್ರ ಕಾರಣ ಕೆಲಸ ಇವಾಗ ಇಲ್ಲಿವರೆಗೆ ಮುಗಿದೋಗಿರ್ಬೇಕಿತ್ತು ಸರ್ ಅದು.
ಟೈಮ್ ಪೀರಿಯಡ್ದಾಗ ಮುಗ್ದಿಲ್ಲ ಏನದು? ಹ್ಞೂ
ಈಗ ಅಲ್ಲಿ ಪ್ಲೇಸ್ ವಿಷಯ ಬಂತು. ನಾವೇನು ಒಂದು ಕಡೆ ಅದು ಓ ಎಸ್ ಟಿ ಮಾಡ್ತಾರಲ್ಲ ಟಾಕಿ, ನಾವು ಗ್ರಾಮ ಪಂಚಾಯತ್ ಫಸ್ಟ್ ನನ್ನ ಅಧ್ಯಕ್ಷ ಸ್ಥಾನ ಇದ್ದಾಗ ಎಲ್ಲಿ ಮಾಡಿದ್ರೆ ಟಾಕಿ ಒಳ್ಳೇದಾಗುತ್ತೆ ಅಂತ ಒಂದು ಏರಿಯಾ ಫಿಕ್ಸ್ ಮಾಡಿದ್ವಿ ಸರ್. ಅಲ್ಲಿ ಗೌಟನ್ ಏರಿಯಾ ಇತ್ತು, ಒಂದು ಸಮುದಾಯಕ್ಕೆ ಸೀಮಿತ, ಎಸ್ ಸಿ ಸಮುದಾಯಕ್ಕೆ ರಿಸರ್ವೇಷನ್ ಇತ್ತು, ಅಲ್ಲಿ ಮಾಡಬೇಕಂತೇಳಿ ಇಡೀ ಗ್ರಾಮ ಪಂಚಾಯತ್ ತೀರ್ಮಾನ ಮಾಡಿದ್ವಿ. ಆಮೇಲೆ ಅದು ಪಾಣಿ ನಾಲ್ಕು ಜನ ಹೊಲದಲ್ಲಿ ಬಂತು, ಅಂದ್ರೆ ಒಂದು ಕುಟುಂಬಸ್ಥರ ಇತ್ತು, ಅದಕ್ಕೆ ಏನು ಟೆಕ್ನಿಕಲಿ ಪ್ರಾಬ್ಲಮ್ ಆದಾಗ ಅದು ಕ್ಲಿಯರ್ ಆಗಕ್ಕೆ ಒಂದು ವರ್ಷ ಆಯ್ತು ಸರ್. ಆಮೇಲೆ ಅದು ಕೆಲಸ ಸ್ಟಾರ್ಟ್ ಆದಾಗ ಸರ್ ಓ ಎಸ್ ಟಿ ಒಂದು ಸಪ್ರೇಟ್ ಇರಲಿ, ಬಟ್ ಇವ್ರು ಪ್ರತಿ ಕೆಲಸ ಎಲ್ಲಿ ಮಾಡ್ಲತ್ತೂ ಅಲ್ಲಿ ಹೋಗಿ ಆ ಗುತ್ತಿದಾರಿಗೆ ತೊಂದರೆ ಕೊಡೋದು.
ಈಗ ನಿಮ್ಮ ಡಿಮ್ಯಾಂಡ್ ಏನು ಹೇಳ್ತೀರಿ ಹೇಳ್ರಿ.
ಆಯ್ತು ಸರ್, ನಾನು ಮುಂದೆ ಬರ್ತೀನಿ. ಅದು ಆಯ್ತು ಸರ್. ಮೂರನೇದಾಗಿ ಜೆ ಜಿ ಎಂ ಕೆಲಸಕ್ಕೆ ತಡೆ ಮಾಡಿದ್ರು, ಏನೋ ಬಂದಂಥ ಅಧಿಕಾರಿಗಳು ತನಿಖೆ.
ನೆಕ್ಸ್ಟು ಆಯಿತು.
ಈಗ ಇವರು ವೈಯಕ್ತಿಕ ಸರ್, ನನಗೆ ವೈಯಕ್ತಿಕವಾಗಿ ನನಗೆ ಆರೋಪ ಮಾಡಿದ್ದಾರೆ. ಆರೋಪ ಅಂದರೆ ನಾನು ಧಾಬಾದಲ್ಲೆಲ್ಲ ಕರೆದ ವಿಡಿಯೋ ಮುಖಾಂತರ ನಾನು ಧಾಬದಲ್ಕರ್ ಅವ್ರಿಗೆ ಏನೇನೋ ಕೊಲೆ ಬೆದರಿಕೆ ಏನೇನೋ ಹೇಳಿದಾರೆ, ಅವ್ರಿಗೆ ಹೇಳಿದ್ದಿರಲಿ.
ಏನಂತಾರೆ?
ಬಟ್ ಇವ್ರು ಯಾಕೆ ನನ್ನ ಮೇಲೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಇವರ ಮೂಲ ಉದ್ದೇಶ ಏನಂತ ಹೇಳ್ತೀನಿ. ಇವರ ಮಿಸ್ಸಸ್ ಅವರು ಅಂಗನವಾಡಿ ಕಾರ್ಯಕರ್ತರು, ಇವರ ಮಿಸ್ಸಸ್ ಅವರು ಅಂಗನವಾಡಿ ಕಾರ್ಯಕರ್ತರು. ನಾನು ಎರಡು ಮೂರು ಸಾರಿ ಗಲ್ಲಿ ಓಡಿ ಜನ ನಮ್ಗೆ ಹೇಳ್ತಾರಲ್ಲ ಸರ್, ಇದು ಸ್ವಲ್ಪ ಏನೋ ಆಗ್ತಿದೆ, ತಪ್ಪಾಗ್ತಿದೆ ಅಂದಾಗ ನಾನು ಎರಡು ಮೂರು ಸಾರಿ ಹೋಗಿ ಅವ್ರಿಗೆ ತಿಳಿಸಿ ಹೇಳಿದ್ದೀನಿ ಸರ್. ತಿಳಿಸಿ ಹೇಳಿದಾಗ ಅವ್ರಿಗೆ ಒಂದ್ಸರಿ ಅವ್ರೇನೋ ಅರ್ಥ ಮಾಡ್ಕೊಳ್ಳೇ ತಿದ್ದಿಲ್ಲ. ಮೂರನೇ ಸಾರಿ ನಾನು ಹೋಗಿ ಬರೆದು ಬಂದೀನಿ ಸರ್, ಇದು ರೀತಿ ಮುಂದೆ ಆಗದ ಹಾಗೆ ನಡ್ಕೊಳ್ರಿ. ಅವ್ರು ಹೋದಾಗ ವಿಸಿಟಿಗೆ ಹೋದಾಗ ಅಲ್ಲಿ ಅಂಗನವಾಡಿ ಅಂಗನವಾಡಿಯವರು ಇರಲಿಲ್ಲ. ಅವರು ನಾಲ್ಕು ಜನ ಹುಡುಗರಿದ್ದಾಗ ಅಟೆಂಡೆನ್ಸ್ ಜಾಸ್ತಿ ಇತ್ತು. ಅವ್ರಿಗೆ ಕರೆಸಿ ನಾನೇ ಅದನ್ನು ಅಂಗನವಾಡಿ ತಂದು ಕನ್ವಿನ್ಸ್ ಮಾಡಿ ನೀವು ಮುಂದೆ ಈ ಥರ ಆಗದ ಹಾಗೆ ನಡ್ಕೊಳ್ರಿ ಅಂತ ಹೇಳಿ ಬಂದೆ ಸರ್ ನಾನು.
ಅವ್ರ ಮಿಸ್ಸಸ್ ಅದಕ್ಕೆ ಅದ್ರ ಸಲುವಾಗಿ ಯಾರು ಮಾಡಿದ್ರು ಟಾರ್ಗೆಟ್ ಲಕ್ಷ್ಮಣ.
ಅವ್ರ ಮಿಸ್ಸಸ್ ಅಂಗನವಾಡಿ ಕಾರ್ಯ ಅವ್ರು ಅದನ್ನು ಟಾರ್ಗೆಟ್ ಮಾಡಿದ್ರು. ಈಗ ಅದ್ರ ಸಲುವಾಗಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಲಕ್ಷ್ಮಣ್ ಕಲ್ಶೆಟ್ಟಿ ಅವರು. ಇನ್ನೊಬ್ರು ನಮ್ಮಲ್ಲೇನು ಅವ್ರ ಮನೋಹರ್ ಅನ್ನೋರು ಅವ್ರ ತಾಯಿ ನಮ್ಮ ಸದಸ್ಯರು. ಅವ್ರ ತಾಯಿಯ ಸದಸ್ಯರಿದ್ದಾಗ ನಾನು ಅಧ್ಯಕ್ಷ ಆದಾಗ ಒಂದು ಸರಿನೋ ಮತ್ತೊಂದು ಸರಿನೋ ಬಂದರು ಸರ್. ಸರ್ಕಾರದ ನಿಯಮ ಪ್ರಕಾರ ನಾಲ್ಕೈದು ಸಾರಿ ಇವ್ರು ಬಂದಿಲ್ಲ ಅಂದ್ರೆ ನಾವು ಅವರಿಗೆ ಸದಸ್ಯತ್ವ ಮೇಲೆ ಕಳಿಸ್ಬೋದು ಸರ್. ಇವರು ನಾಲ್ಕು ಸ ಕಂಟಿನ್ಯೂಸ್ ಆಗಿ ಮೀಟಿಂಗ್ ಆದಾಗ ಅಬ್ಸೆಂಟ್ ಇದ್ದಾಗ ಇವರು ಈ ಥರ ಅಂತೇಳಿ
ರದ್ದು ಮಾಡೋದು
ರದ್ದು ಮಾಡೋಕ್ಕೆ ನಾನು ತಾಲೂಕಾ ಪಂಚಾಯತಿ ಜಿಲ್ಲಾ ಪಂಚಾಯತಿ ಕೊಟ್ಟಿದ್ದೀನಿ ಸರ್, ಕೊಟ್ಟಿದ್ದೀನಿ ಸರ್, ಕೊಟ್ಟಿದ್ದೀನಿ.
ಕೊಟ್ಟಿದ್ದೀರಿ. ಆದರೂ ಅದು
ಅದು ಅದು ಆದ್ಮ್ಯಾಗ ಇವ್ರು ಅದನ್ನ ಟಾರ್ಗೆಟ್ ನಮ್ಮ ತ ಅವ್ರು ನಮ್ಮ ತಾಯಿಯವ್ರಿಗೆ ಈ ಥರ ಮಾಡ್ಯಾರ ಅಂತೇಳಿ ಉದ್ದೇಶಕ ಪೂರ್ವಕವಾಗಿ ನನ್ನ
ಲಕ್ಷ್ಮಣ್ ಮನೋಹರ್
ಮನೋಹರ್ ಸರ್, ಲಕ್ಷ್ಮಣನ ಈ ಕೆಲಸ. ಮನೋಹರ್ ಅವ್ರದ್ದು ಏನಂದ್ರೆ ನಮ್ಮ ತಾಯಿಯವ್ರ ಸದಸ್ಯತ್ವ ಆಗಿದೆ ಅಂತ ಇವರು ಪ್ರತಿ ಎಲ್ಲಿ ಹೋಗೋದು ಕೆಲಸ
ಆಯ್ತು. ನೀವು ಏನು ಮಾಡ್ತೀರಿ ಈಗ ಹೇಳ್ರಿ.
ಸರ್. ನಾನೀಗ ಸಂಬಂಧಪಟ್ಟ ಇಲಾಖೆಗಳಿಗೆ ಎಲ್ಲ ಕೊಟ್ಟಿದ್ದೀನಿ. ಇವ್ರ ಮೇಲೆ ನನ್ನ ಮುಂದೆ ಮುಂದೆ ಬರುವಂಥ ದಿನಗಳಲ್ಲಿ ನನಗೆ ಸುಳ್ಳು ಆರೋಪ ಮಾಡಿದ್ದಕ್ಕೆ ಕಾನೂನು ಕ್ರಮ ಕೈಗೊಳ್ಳಬೇಕಂತ ತೀರ್ಮಾನ ಮಾಡ್ತಿದ್ದೀವಿ. ಪ್ರತಿ ಸಾರಿ ಇಷ್ಟು ದಿನ ನಾವು ಯಾಕೆ ಗ್ರಾಮಸ್ಥದಲ್ಲಿ ಸಣ್ಣ ಪುಟ್ಟದಕ್ಕೆಲ್ಲ ಕಿರಿಕಿರಿ ಮಾಡ್ಕೋಬಾರ್ದು.
ಸರ್, ಅವ್ರು ಅಬ್ಸೆಂಟ್ ಆಗಿಲ್ಲ, ನೀವು ಜಡ್ ಪಿ ಲೆಟರ್ ಕೊಟ್ಟಿರಿ ನೋಡ್ರಿ, ಅದು ಕ್ಯಾನ್ಸಲ್ ಐತೆ?
ಇವರಿಗೆ ಕೊಟ್ಟಿದೆ ಸರ್, ಆಗಿಲ್ಲ ಸರ್, ಆಗಿಲ್ಲ, ಇನ್ನಾರು ಹಂಗೆ ಅದ ಸರ್.
ಹಾಂ, ಓಕೆ.
ಅದೇ ನಾನೇನು ಹೇಳ್ತಾ ಇಲ್ಲ ಸರ್, ಹೊಂಟಿಲ್ಲ ಸರ್.
ಈಗ ಮೀಟಿಂಗ್ ಬರ್ಲತ್ತಾರ ಏನಿಲ್ಲ ಅವರು?
ಇಲ್ಲಿ ತನಕನೂ ಯಾವುದೇ ಮೀಟಿಂಗ್ ಇಲ್ಲ. ಅವ್ರ ಕೊಟ್ಟಿದ್ದ ಉದ್ದೇಶಕ್ಕೋಸ್ಕರ ನಮ್ಮ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡಿಕೊಂಡು ಅವರ ಅಧ್ಯಕ್ಷರು ಅದಕ್ಕೂ ಕರೆಯಲ್ಲ, ಸುಪ್ರೀಮೋ ತರ ಮಾಡ್ತಾರೆ. ಪ್ರತಿಯೊಂದು ನಮ್ಮ ಎಲ್ಲ ಅವ್ರು ಏನು ಆರೋಪ ಮಾಡಿದ್ದಾರೆ ಸರ್, ಎಲ್ಲ ದಾಖಲಾತಿಗಳು ನಮ್ಮಲ್ಲವ. ಈ ತರ ಸುಳ್ಳು ಆರೋಪಗಳು ಮಾಡಿ ಇವ್ರ ಕಾಯಕ ಹೆಂಗಿದೆ ಸರ್. ಇವರು ಯಾವಾಗಿಂದ ಹಿಡಿದ ಈಗ ನಮ್ಮೂರಲ್ಲಿ ಪ್ರತಿ ಊರಲ್ಲಿ ಅದಾರ ಸರ್. ಇದು ಪ್ರತಿ ಊರಲ್ಲಿ ಸ್ವಲ್ಪ ಜನ ಯಾವುದೇ ಪ್ರಗತಿಪರ ಕೆಲಸಗಳಿಗೆ ಅಡ್ಡಿ ಮಾಡೋದು ಒಂಥರ ವಸೂಲಿಗಾಗಿ ಅಂತ ಹೇಳ್ಬೋದು ನಾನು. ನಾನು ಅದರಲ್ಲಿ ಎವಿಡೆನ್ಸ್ ಇಲ್ಲ, ಅದು ಪ್ರತಿ ಗ್ರಾಮದಲ್ಲಿ ಅದು ಸತ್ಯ ಸತ್ಯನೇ ಸರ್. ಇದು ಪ್ರತಿ ಗ್ರಾಮದಲ್ಲಿ ಅದು ಒಳ್ಳೆ ಕೆಲಸಗಳಿಗೆ ಅಡೆತಡೆ ಮಾಡೋದು, ಎಲ್ಲಾದ್ರೂ ನಿಲ್ಸೋದು, ಯಾಕೆ ನಿಲ್ಲಿಸ್ತಾರೆ ಅಂತ ಸರ್ ತಮ್ಗೆಲ್ಲರೂ ಗೊತ್ತಿರ್ಬೋದು. ನಿಲ್ಲಿಸ್ತಾರೆ ಸರ್ ಇವರು.
ಒಂದು
ಯಾಕಂದ್ರೆ ಈ ತರ ನಾನು ತುಂಬಾ ಸರಿ ಹಿಂಸೆ ಆಗಿದೆ, ನನಗೆ ನೋಡ್ಕೊಂಡಿದ್ದೀನಿ.
ಒಂದು ಒಂದು ಹತ್ತು ಸೆಕೆಂಡ್ ಹತ್ತು ಸೆಕೆಂಡ್.
ನಾನು ವೈಯಕ್ತಿಕವಾಗಿ ಹೇಳಿ ಸರ್, ನಾನು ಇಡೀ ಪಂಚಾಯತ್ನವರು ಮತ್ತು ಊರಿನ ಸ್ವಲ್ಪ ಜನ ಬಂದಿದ್ರು. ಅವ್ರು ಏನಂತ ಹೇಳ್ತಾರಂದ್ರೆ, ನಾನು ಕಾಂಪ್ಲೇಂಟ್ ಮಾಡಿದ್ದೀನಿ, ಆ ಅಧಿಕಾರಿ ಜೊತೆ ನಾನು ಒಬ್ಬನೇ ಹೋಗ್ತೀನಿ, ನೀವು ಯಾರು ಬರಬಾರ್ದು ಅಂತ. ನಾನು ಅವ್ರಿಗೆ ಉತ್ತರ ಕೊಟ್ಟೆ. ಅಧಿಕಾರಿಗಳಿಗೆ ನೇರವಾಗಿ ಹೇಳಿದೆ, ಸರ್ ಸತ್ಯಾಂಶ ಇದ್ರೆ ಪ್ರತಿಯೊಬ್ಬರು ಗ್ರಾಮಸ್ಥರು ನೋಡ್ಲಿ, ಬಂದವರು ಇವ್ರು ಬ್ಯಾಡ ಅಂತಾರೆ, ಅಂದ್ರೆ ಇವ್ರು ಸತ್ ಸುಳ್ಳು ಸತ್ಯ ಅಂತ ಜನರಿಗೆ ಗೊತ್ತಾಗಲಿ ಅಂತ ಪ್ರತಿಯೊಬ್ಬರನ್ನ ಕರ್ಕೊಂಡೋಗಿ ಎಲ್ಲ ವರ್ಕ್ ತೋರಿಸಿದೀವಿ. ಆ ಅಧಿಕಾರಿಗಳಿಂದ ರಿಪೋರ್ಟ್ ಸಪೋರ್ಟ್ ಮಾಡಿಕ್ಕಿಂತ ಮುಂಚೆನೇ ಇವರೇ ಅಧಿಕಾರಿಗಳಾದ ಥರ ಹದಿಮೂರು ವರ್ಕ್ ಹಂಗ ಹಿಂಗ ಅಂತ ಹೇಳ್ತಿದ್ರೆ, ಏಳು ಏಳು ವರ್ಷ ಆರಾರು ವರ್ಷ ಕೆಳಗಿನ ಕೆಲಸಗಳು ಮಳೆಗಾಲದಲ್ಲಿ ಹೋದ ಕೆಸರುಗಳಾಗಿ ನಾವು ಮಾಡಿರೋದು ಮೆಟಲ್ ರಸ್ತೆಗಳು.
ಕಚ್ಚಾ ಮೆಟಲ್ ರಸ್ತೆಗಳು ಇವತ್ತು ನಿಮ್ಗೆ ಎಲ್ರಿಗೂ ಗೊತ್ತಿರ್ಬೋದು ಸರ್, ಹೆದ್ದಾರಿಗಳ ಅವಸ್ಥೆಗಳು ಏನಿದೆ ಅಂತ. ನಾವು ಮೆಟಲ್ ರಸ್ತೆ ಏನ್ ಮಾಡ್ತೀವಿ ರೀ, ಕಂಕರ್ ಹಾಕ್ತೀವಿ, ಮಣ್ಣು ಹಾಕ್ತೀವಿ, ನಾಲೆಗಳು ಮಾಡಿರ್ತೀವಿ. ಅಂದಾಜು ಅವ್ರು ಅವ್ರು ಇನ್ನೊಂದು ದೊಡ್ಡ ದೂರ ಏನಂದ್ರೆ ನಾವು ಅಂದಾಜು ಕಾಮಗಾರಿಗಳು ಇಟ್ಟಿರ್ತೀವಿ. ಎಲ್ಲಿಂದ ಎಲ್ಲಿವರೆಗೆ ಅಂದ್ರೆ ಸುಮಾರು ಎಕ್ಸಾಂಪಲ್ ಬಸ್ ಸ್ಟ್ಯಾಂಡಿಂದ ನಾವು ಪಾಪ್ನಸ್ವರೆಗೆ ಇಟ್ಟಿವಿ ಅಂತ ಇಟ್ಕೊಳ್ರಿ. ಬಟ್ ಎಸ್ಟಿಮೇಟ್ ಅಲ್ಲಿ ಏನಾಗುತ್ತೆ, ಆ ಲೆಂತ್ ಎಷ್ಟಾಗುತ್ತೆ ಅಷ್ಟೇ ಮಾಡ್ತೀವಿ. ಎರಡು ಹಂತ ಮೂರು ಹಂತವಾಗಿ ಕೆಲಸ ಇಟ್ಕೊಂಡಿರ್ತೀವಿ. ಪಾಪ್ನಸ್ವರೆಗೆ ಇಟ್ಕೊಂಡು ಪಾಪ್ನಸ್ಲಿಂದ ಇಲ್ಲಿ ಇಲ್ಲಿವರೆಗೆ ಇಟ್ಕೊಂಡು ಅಂತ ಇಟ್ಕೊಳ್ರಿ. ಎಸ್ಟಿಮೇಟ್ ಅಲ್ಲಿ ಎರಡು ಸೇರ್ಬಿಟ್ಟು ಪಾಪ್ನಸ್ವರೆಗೆ ಬರುತ್ತೆ. ಲೆಂತ್ ವಿಡ್ತ್ ಆದಾಗ ಮೆಜರ್ಮೆಂಟ್ ಏನಿರುತ್ತೆ, ಎಸ್ಟಿಮೇಟ್ ಕಾಸ್ಟ್ ಟಿ ಎ ಮಾಡ್ತಾರೆ ಅವರು. ಒಂದು ಪ್ಲಾನಿಂಗ್ ಇಂಜಿನಿಯರ್ ಪ್ಲಾನ್ ಮಾಡ್ತಾರೆ. ಅದಕ್ಕೆ ಮೆಜರ್ಮೆಂಟ್ ಕೆಲವೊಂದು ಸಾರಿ ನಾವು ಉದ್ದ ತಗೊಂಡು ಜಾಸ್ತಿ ಹೋಗುವ ಸಮಯದಲ್ಲಿ ಜನರು ಅಡಲ್ ಮಾಡಂತ ಹೇಳಿದ ಜನರು ಸಮೀಪ ಆಗ್ಬಿಡ್ತದೆ. ಟೋಟಲ್ ನಾವು ಎಸ್ಟಿಮೇಟ್ ಪ್ರಕಾರನೇ ಕೆಲಸ ಮಾಡಬೇಕು. ಇವ್ರ ಉದ್ದೇಶ ಏನು ಗೊತ್ತಾ, ಬರೀ ಆ ಬಂದ ಅವ್ರಿಗೆ ಟಾರ್ಗೆಟ್ ಮಾಡೋದು, ಅಲ್ಲಿರೋ ಕೆಲಸ ಇಲ್ಲೇ ಆಗಿಲ್ಲ, ಇಲ್ಲಿರೋ ಕೆಲಸ ಅಲ್ಲೇ ಆಗಿಲ್ಲ. ಸ್ಥಳೀಯವಾಗಿ ಜನರ ಅವರ ಆಸೆ ಏನಿರುತ್ತೆ, ಒಂದು ರೋಡ್ ಕಂಪ್ಲೀಟ್ ಆಗಬೇಕು. ವರ್ಷ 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 ಹಂತ ಹಂತವಾಗಿ ಮಾಡ್ಕೊಂಡು ಬಂದಿದ್ದೀವಿ. ಪ್ರತಿ ವರ್ಷ ಆದಷ್ಟು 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 ಮಾಡ್ಕೊಂಡು ಇಲ್ಲಿವರೆಗೆ ಬಂದಿದ್ದೀವಿ. ನರೇಗಾದಾಗ ಇದೆಲ್ಲ ಇವರು ಸುಳ್ಳು ಆರೋಪ ಮಾಡಿದ್ದಾರೆ, ಸತ್ಯಕ್ಕೆ ದೂರವಾದದ್ದು. ಪ್ರತಿಯೊಂದು ದಾಖಲಾತಿ ನಮ್ಮ ಜೊತೆ ಇದ್ದಾವೆ. ಎಲ್ಲ ದಾಖಲಾತಿ ಜೊತೆ ಎಲ್ಲ ಇಲಾಖೆಯವರಿಗೂ ಕೊಟ್ಟಿದ್ದೀನಿ. ಅವ್ರೇನು ಇಪ್ಪತ್ತು ವರ್ಕ್ ನೋಡಿದ್ದಾರೆ, ಅವ್ರು ಬೇಕಾದ್ರೆ ಅವ್ರು ಅವತ್ತು ನಾಲ್ಕೈದೇ ವರ್ಕ್ ನೋಡ್ತೀವಿ ಹೋಗ್ತೀನಿ ನೋಡಿ ಹೋಗ್ತೀನಿ ಅಂತ ಅಂದಾಗ ನಾನೇ ಅಂದೆ, ಸರ್ ಮಳೆ ಬರ್ತಾ ಇತ್ತು, ಸಾಯಂಕಾಲ ಆರು ಗಂಟೆ ಮಟ್ಟ ಇಷ್ಟು ಕೆಲಸ ನನ್ನ ಫೋಟೋ ಸಮೇತ ಅದಾವೆಲ್ಲ, ಪ್ರತಿಯೊಂದು ಜಿ ಪಿ ಆರ್ ಎಸ್ ಫೋಟೋಗಳು ಅದಾವ ಸರ್, ಅವ್ರು ಎಷ್ಟು ವರ್ಕ್ ನೋಡಿದಾರೆ ಅಂತ ಪ್ರತಿಯೊಂದು ದಾಖಲಾತಿ ಜೊತೆ ಇದ್ದೀನಿ ನಾನು. ಅವರು ನಾಲ್ಕೈದು ವರ್ಕ್ ನೋಡಿದಾಗ ಮಳೆ ಬರ್ತಾ ಇದೆ, ನಾನು ನಾಲ್ಕೈದು ವರ್ಕ್ ನೋಡಿದ್ದೀನಿ ಬೇಡ ಅಂದ್ರೂ ಇಲ್ಲ ಸರ್ ನೀವು ಬಂದಿದ್ದೀರಾ ಇಪ್ಪತ್ತು ವರ್ಕ್ ಪೂರ್ತಿಯಾಗಿ ನೋಡ್ಕೊಂಡು ಹೋಗಿ ಅಂತ ನಾನು ಅವ್ರಿಗೆ ತುಂಬಾ ಕಳಕಳಿಗೆ ಮನವಿ ಮಾಡ್ಕೊಂಡು ಇಪ್ಪತ್ತು ವರ್ಕ್ ನೋಡಿ ಹೋಗಿದ್ದಾರೆ. ಇವರು ಈ ಪತ್ರಿಕಾಗೋಷ್ಠಿ ಮಾಡುವ ಉದ್ದೇಶನೇ ಇಷ್ಟೇ, ಅಧಿಕಾರಿಗಳನ್ನು ದಿಕ್ಕು ತಪ್ಪಿಸೋದು, ಪ್ರೆಷರೈಸ್ ಮಾಡೋದು, ಮಾಡಲಿ ಅವ್ರ ಕೆಲಸ ದಾಖಲಾತಿಗಳೇ ಇರ್ತಾವೆ. ಕೊನೆಯದಾಗಿ ಮೂರನೇದಾಗಿ ಅವ್ರು ಮಾಡಿದ್ದು ಗ್ರೇ ವಾಟರ್ ಅಂತ ಹೇಳಿದೆ ಸರ್. ಒಂದು ಕೆಲಸ ತಾಲೂಕಾ ಪಂಚಾಯತ್ ಅಗ್ರಿಮೆಂಟ್ ಆಗುತ್ತೆ, ಗುತ್ತಿಗೆದಾರ ಇಲ್ಲ ಅದಾರ ಬಂದಾರ ಅವರು, ಅವ್ರಿಗೆ ಮಾಡಲಿ. ಎರಡು ಹಂತದ ಕೆಲಸಗಳಿದ್ದು. ಎಸ್ ಸಿ ಓಣಿಯ ಒಂದು ನಾಲೆ ಇರುತ್ತೆ ಸರ್, ಗ್ರೇ ವಾಟರ್ ಅಂದರೆ ನಾವು ಊರಿಂದ ಹೊರಗಡೆ ಬಂದಂಥ ನೀರು ಆ ಗ್ರೇ ವಾಟರ್ ಮುಖಾಂತರ ಹಾದು ಹೋಗ್ಬೇಕು. ಅದು ಸಿಸ್ಟಮ್ ಅದ, ನೀರು ನಿಲ್ಲಿಸಿ ನಿಲ್ಲಿಸಿ ಅದರಲ್ಲಿ ಗೊಬ್ಬರ ಬರಬೇಕು, ನೀರು ಸೇವ್ ಮಾಡಬೇಕು. ಅದೊಂದು ಆ ಸ್ಕೀಮ್ ಯಾವ ಥರ ಗೈಡ್ಲೈನ್ ಇದೆ ಆ ಥರ ಕೆಲಸ ಮಾಡ್ಕೊಂಡು ಬಂದಿದ್ದು ನಾನು. ನಾಲ್ಕು ವರ್ಗ ಆದ್ಮ್ಯಾಗ ಅದಕ್ಕೆ ಅಬ್ಜೆಕ್ಷನ್ ಮಾಡಿದೆ ಸರ್, ನಿಲ್ಲಿಸ್ರೆ ಕೆಲಸ ಇಲ್ಲ ನಾವು ಮಾಡಕ್ಕೆ ಬಿಡಲ್ಲ ಅಂತ. ಆ ಕೆಲಸ ಯಾಕೆ ಮಾಡ್ಬೇಕಂತಿದ್ದೇನೆ ಅಂದ್ರೆ, ಸುಮಾರು M L A Ashok Kheni ಸಾಹೇಬ್ರಿದ್ದಾಗ ಸುಮಾರು ದಿನಗಳ ತೊಂದರೆ ಪಾಪ. ಎಸ್ ಸಿ ಓಣಿ ಯಲ್ಲಮ್ಮ ದೇವಸ್ಥಾನದಿಂದ ಎಂ ಯಲ್ಲಮ್ಮ ದೇವಸ್ಥಾನದಿಂದ ನಾವು ಒಂದು ಹಳ್ಳದವರೆಗೆ ನಾಲ ಇದೆ ಸರ್ ದೊಡ್ಡದು. ಆ ನಾಲ ಎಷ್ಟು ದೊಡ್ಡದಂದ್ರೆ ಭಾಳ ನೀರು ಬರ್ತಾವೆ ಮ್ಯಾಗಿಂದು. ಎಸ್ ಸಿ ಕ್ರಿಶ್ಚಿಯನ್ ಓಣಿ ನೀರು ಹೋಗ್ತಾವ್ರಿ. ಇದು ಎಮ್ ಎಲ್ ಎ ಸಾಹೇಬ್ರ ಗಮನಕ್ಕೆ ತಂದೀನಿ, ಜಿಲ್ಲಾ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಿದ್ದ ಭಾರತ್ ಭಾಯ್ ಅವ್ರ ಗಮನಕ್ಕೂ ತಂದೀನಿ, ಮುಂದೆ ಬಂದಂಥ ಶಾಸಕರು ಬಂಡೆಪ್ಪ ಸಾಹೇಬ್ರ ಗಮನಕ್ಕೆ ತಂದಿದ್ದೀನಿ. ನೂರು ಸಾರಿ ಇದ್ರ ಬಗ್ಗೆ ನಮ್ಮ ತಹಸೀಲ್ದಾರ್ ಸಾಹೇಬ್ರ ಗಮನಕ್ಕೆ ತಂದೀನಿ. ನಮ್ಮ ಪಂಚಾಯತಿಯಿಂದ ಇದು ಇಂಥ ದೊಡ್ಡ ವರ್ಕ್ ಮಾಡೋಕ್ಕಾಗಲ್ಲ, ಸಂಬಂಧಪಟ್ಟ ಇಲಾಖೆಯವ್ರು ಯಾರಾದರೂ ಮಾಡಿ ಅಂತ ಎಲ್ಲ ಇಲಾಖೆಯವ್ರಿಗೂ ಹೇಳಿದ್ದೀನಿ, ಕರೆಸಿದ್ದೀನಿ. ಅಲ್ಲಿ ನೀರು ಹೋದಾಗ ಒಂದೊಂದು ಸಾರಿ ಎಲ್ಲ ಸಂಬಂಧಪಟ್ಟ ಎಮ್ ಎಲ್ ಎ ಸಾಹೇಬ್ರು ಕರೆಸಿದ್ದೀನಿ, ಇಲಾಖೆಯವ್ರಿಗೂ ಹೇಳಿದ್ದೀನಿ. ಆದರೆ ಇಲ್ಲಿವರೆಗೆ ಏನಾಗಿಲ್ಲ. ನನ್ನ ಉದ್ದೇಶ ಒಂದಿತ್ತು, ಗ್ರೇ ವಾಟರ್ ಕೆಲಸ ಒಂದು ನಾಲ್ಕು ಎಂಟು ವರ್ಕ್ ಅವ್ರು ಅವ್ರು ಸೆಲೆಕ್ಷನ್ ಮಾಡಿದಾಗಲೂ ಸ್ವಲ್ಪ ಕರೆಕ್ಟಾಗಿ ಮಾಡಿಲ್ಲ. ಬಟ್ ನಾನೇನು ಅಂದ್ಕೊಂಡಿದ್ದೆ, ಕೆಲಸ ಸ್ಟಾರ್ಟ್ ಮಾಡಿ ಆ ಹಂತಕ್ಕೆ ಸ್ಟಾರ್ಟ್ ಮಾಡಿ ಮುಂದೆ ಬೇಕಾದರೆ ಸಂಬಂಧಪಟ್ಟ ಈ ಅಧಿಕಾರಿಗಳು ಹೋಗಿ ಈ ಕೆಲಸ ಪೂರ್ತಿ ಆಗಿಲ್ಲ, ಅವ್ರು ನಾವು ಬೇಡಿಕೆ ಇಟ್ಟರೆ ಎಸ್ ಬಿ ಎಮ್ ಆಗತ್ತೆ ಅದು ಕೆಲಸ ನನಗೆ ಗೊತ್ತಿತ್ತು. ಅಲ್ಲೂ ತಡೆ ಹಿಡಿದ್ರು ಸರ್, ಆ ಕೆಲಸನೂ ಮಾಡಕ್ಕೆ ಬಿಟ್ಟಿಲ್ಲ.
ಆ ಗ್ರೇ ವಾಟರ್ ಮ್ಯಾನ್ ಲೂಟಿ ಮಾಡಿದಾರೆ ಒಂದು ಕೋಟಿ ಅಂತೇಳಿ ವಿಡಿಯೋ ಮುಖಾಂತರ ವೈರಲ್ ಮಾಡಿದ್ದಾರೆ. ಕೆಲಸ ಆಗಿರೋದು ನಾಲ್ಕು, ಆ ನಾಲ್ಕು ವರ್ಕ್ ಅಷ್ಟೇ ಸಬ್ಮಿಟ್ ಮಾಡಿದ್ದು. ಆ ಒಂದು ವರ್ಕ್ ಈಗ ಒಂದು ಹತ್ತು ಹನ್ನೆರಡು ಲಕ್ಷ ರೂಪಾಯಿ ಅಷ್ಟೇ ಕೆಲಸ ಆಗಿದ್ದು. ಇನ್ನೂ ನಾವು ಅದನ್ನು ಕೋಟಿಗಟ್ಟಲೆ ಮಾಡ್ಬೋದಿತ್ತು, ಅನುಮೋದನೆ ಪಡ್ಪಡ್ದು ನಮ್ಮೂರು ಏಳಿಗೆಗಾಗಿ ಏನಾದರೂ ಮಾಡ್ಬೋದಿತ್ತು. ಇವರು ಪ್ರತಿಯೊಂದು ಕೆಲಸದಲ್ಲಿ ಸರ್ ಇದೇ ಕೆಲಸ, ಇವರು ಅಬ್ಜೆಕ್ಷನ್ ಮಾಡೋದು ನಿಲ್ಲಿಸೋದು, ಅಬ್ಜೆಕ್ಷನ್ ಮಾಡೋದು ನಿಲ್ಲಿಸೋದು, ಇವರ ಕಾಯಕ ಸರ್ ಅದು. ಅದು ಬಿಟ್ಟು ಗ್ರೇ ವಾಟರ್ ಆಯ್ತಾ. ಮುಂದಿನ ಒಂದು ಹೇಳ್ತೀನಿ ಕೆಲಸ ನಾನು, ಬಸ್ ನಿಲ್ದಾಣ ಸರ್. ನಮ್ಮೂರಿಗೆ ಹೆಣ್ಮಕ್ಳು ಪಾಪ ಅಲ್ಲಿ ಇಲ್ಲಿ ನಿಲ್ತಾರೆ. ಒಂದು ಬಸ್ ಸ್ಟ್ಯಾಂಡ್ ಇದೆ ದೂರಗಡೆ ಇದೆ. ಇನ್ನೊಂದು bus stand M L A ಸಾಹೇಬ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡು ಒಂದು ಬಸ್ ಸ್ಟ್ಯಾಂಡ್ ಕೊಟ್ಟರು ಸರ್ ನಮ್ಮೂರಿಗೆ. ಆ ಬಸ್ ಸ್ಟ್ಯಾಂಡನ್ನು ನಾವು ಎಲ್ಲಿ ಪ್ಲೇಸ್ ಫೈನಲ್ ಮಾಡ್ಬೇಕಂದ್ರೆ ನಮ್ಮೂರಲ್ಲಿ ಹೊಸ ಊರಿಗೆ ಒಂದು ಬಸ್ ಸ್ಟ್ಯಾಂಡ್ ಬೇಕಿತ್ತು. ಬಟ್ ಎಲ್ಲ ಅರಣ್ಯ ಇಲಾಖೆ ಇರೋದಕ್ಕೆ ನಮ್ಗೆ ಅಲ್ಲಿ ಜಾಗ ಕೊಡೋಕ್ಕಾಗಿಲ್ಲ. ಎಲ್ಲ ಕಡೆ ಅರಣ್ಯ ಇಲಾಖೆ ಜಾಸ್ತಿ, ನಮ್ಮೂರಲ್ಲಿ ಸ್ವಲ್ಪ ಜಾಗದ ಸಮಸ್ಯೆ ಭಾಳ ಅದ ಸರ್. ಅದಕ್ಕೆ ನಾವೇನು ಮಾಡಿದ್ವಿ, ಶುದ್ಧ ಕುಡಿಯುವ ನೀರಿನ ಘಟಕದ ಪಕ್ಕ ರಾಜೀವ್ ಗಾಂಧಿ ಸೇವಾ ಕೇಂದ್ರ ಮುಂದ್ಗಡೆ ನಾವೆಲ್ಲರೂ ಪಂಚ ಪಂಚಾಯತ್ನವ್ರು ಸೇರಿ ಜಾಗ ಫೈನಲ್ ಮಾಡಿದ್ವಿ. ಅದು ಪ್ರೊಸೀಡಿಂಗ್ ಮಾಡಿ ಸ್ಥಳೀಯ ಸರ್ಕಾರ ಅಂತಂತಾರೆ ಸರ್, ನಾವೆಲ್ಲರೂ ಪ್ರೊಸೀಡಿಂಗ್ ಮಾಡಿ ಪ್ರೊಸೀಡಿಂಗ್ ಕಾಪಿನೂ ಅದ ನಮ್ಮ ಕಡೆ. ಆ ಹಾಂ ಇಲ್ಲ ಜಾಗ ಕೊಟ್ಟಿದ್ದೀವಿ ಸರ್.
ಕೊಟ್ಟಿನ ಜಾಗ ಏನು?
ಜಾಗ ಜಾಗ ಕೊಟ್ಟ ಮೇಲೆ ಆ ಜಾಗಕ್ಕೆ ಮೇಲೆ ಇಲ್ಲ ಜಾಗ ಅದಕ್ಕೆ ಅದಕ್ಕೆ ನಿಲ್ಲಿಸಿ ಸರ್ ಹೇಳ್ತೀನಿ ನಾನು. ಆ ಜಾಗಕ್ಕೆ ಕೆಲಸ ಸ್ಟಾರ್ಟ್ ಮಾಡಕ್ಕೆ ಆ ಇಲಾಖೆಯವರು ಬಂದು ಕೆಲಸ ಶುರು ಮಾಡಿದಾಗ ಇದೇ ಲಕ್ಷ್ಮಣ ಕಲ್ಚೆಟ್ಟಿ ಅವರು ಅದಕ್ಕೆ ಏನು ಮಾಡಿದ್ರು, ತಡೆ ಹಿಡಿದ್ರು ಸರ್. ಆ ಕೆಲಸ ಮಾಡಬೇಡಿ, ಇದು ತಪ್ಪು, ಏನು ತಪ್ಪು ಅಂತ ಗೊತ್ತಿಲ್ಲ. ಅವ್ರ ಉದ್ದೇಶ ಏನಂದ್ರೆ ಎಲ್ಲೇ ಕೆಲಸ ಆಗ್ಲತ್ರ ಹೋಲ್ಡ್ ಮಾಡೋದು. ಅದನ್ನು ನಿಲ್ಲಿಸಿದ್ರು ಸರ್.
ಸರ್ ಈಗ
ಆ ಕೆಲಸ ಆಗಿಲ್ಲ ಅದು.
ಸರ್ ಇದು.